ಆ, ಇದೇ ಡಿಸೆಂಬರ್ ಇಪ್ಪತ್ತ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಡೆಯಲಿರುವಂತಹ ಸಂಪಾಜೆ ವ್ಯವಸಾಯ ಸೇವಾ ಸಹಕಾರಿ ಸಂಘ ಇದರ ಚುನಾವಣೆಯ ಆ, ವಿಚಾರವಾಗಿ ನಾವಿವತ್ತು ಇಷ್ಟು ಜನ ಎಲ್ಲರೂ ಜೊತೆಯಾಗಿ ಬಂದು ಒಂದು ಪ್ರೆಸ್ ಮೀಟ್ ಮಾಡುವಂಥ ಒಂದು ಅನಿವಾರ್ಯವಾದಂಥ ಒಂದು ಸಂದರ್ಭ ಬಂತು. ಅಂದರೆ ವಿಚಾರ ಏನು ಅಂತ ಹೇಳಿದರೆ, ಸಹಕಾರಿ ಕ್ಷೇತ್ರ ಅಂತ ಹೇಳಿದರೆ ಅದು ಬಹುಶಃ ಒಂದು ಗ್ರಾಮದ ಅಭಿವೃದ್ಧಿಯ ದೃಷ್ಟಿಯಲ್ಲಿ, ಆ ಗ್ರಾಮದ ಒಂದು ಏಳಿಗೆಯ ದೃಷ್ಟಿಯಲ್ಲಿ ಸಹಕಾರಿ ಕ್ಷೇತ್ರದ ಪಾತ್ರ ಬಹಳಷ್ಟು ಮುಖ್ಯವಾದ್ದು. ಆ, ಬಹುಶಃ ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಿಂದ ಇಲ್ಲಿಗೆ ಆ, ಗದಗದ ಅಲ್ಲಿ ಶುರುವಾದಂತಹ ಮೊದಲ ಸಹಕಾರಿ ಆಂದೋಲನ ಇವತ್ತಿಗಾಗಲೇ ಇಡೀ ಆ, ಕರ್ನಾಟಕದಾದ್ಯಂತ ವ್ಯಾಪಕವಾಗಿ ಬೆಳೆದಿದೆ. ಹಾಗೆ ಸಹಕಾರಿ ಕ್ಷೇತ್ರಗಳಲ್ಲಿ ಸಾಕಷ್ಟು ರೀತಿಯ ವಿಚಾರಗಳು ಆ, ಸಹಕಾರಿ ಸಂಘಗಳಿಂದ ಆ, ಆಗುವಂತಹ ಅನುಕೂಲದ ಬಗ್ಗೆ ಸಾಕಷ್ಟು ವಿಚಾರಗಳಿದ್ದಾವೆ. ಆ, ಸಹಕಾರಿ ಕ್ಷೇತ್ರದಲ್ಲಿ ಎಲ್ಲ ವಿಚಾರಗಳಲ್ಲಿ, ಒಂದು ಮದುವೆಯ ವಿಚಾರ ಇರ್ಬೋದು ಅಥವಾ ಒಂದು ಶಿಕ್ಷಣದ ವಿಚಾರ ಇರ್ಬೋದು, ಏನೇ ವಿಚಾರದಲ್ಲೂ ಕೂಡ ಒಂದು ಆರ್ಥಿಕವಾದಂತಹ ಒಂದು ವಿಚಾರ ಬಂದಾಗುವಾಗ ಮೊದಲು ನಮಗೆ ಗ್ರಾಮದಲ್ಲಿ ನೆನಪಾಗುವಂಥದ್ದು ಅದು ಸಹಕಾರಿ ಸಂಘಗಳು. ಹಾಗಾಗಿ ನಮ್ಮ ಗ್ರಾಮದ ಸಹಕಾರಿ ಸಂಘ ಇದೇ ದಿನಾಂಕ ಆ, ಚುನಾವಣೆಯನ್ನು ಎದುರಿಸಲಿಕ್ಕಿದೆ. ಹಾಗಾಗಿ ನಮ್ಮ ಒಂದು ಸಮನ್ವಯ ಸಹಕಾರ ಪಾತ್ರ ಏನು ಮತ್ತು ಸಹಕಾರಿ ಕ್ಷೇತ್ರಕ್ಕೆ ನಾವು ಯಾಕೆ ಧುಮುಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಪ್ರೆಸ್ ಮೀಟನ್ನು ಕರೆದಿರುವಂಥದ್ದು. ಹಾಗಾಗಿ ಬಂದಿರುವಂತಹ ಎಲ್ಲ ಪತ್ರಿಕಾ ಪತ್ರಿಕೋದ್ಯಮ ಮಿತ್ರರಿಗೂ ಮತ್ತೆ ಹಾಗೆ ನಮಸ್ಕಾರಗಳು. ಇವತ್ತು ಸಹಕಾರಿ ಕ್ಷೇತ್ರ ಅಂತ ಹೇಳಿದರೆ ಅದು ಬಹುಶಃ ನಾವು ನೋಡ್ತಾ ಇರುವ ಹಾಗೆ ಅದು ಒಂದು ರೀತಿಯಲ್ಲಿ ನಿಂತ ನೀರಾಗಿ ಕಾಣ್ತಾ ಉಂಟು. ಸಹಕಾರಿ ಕ್ಷೇತ್ರ ಅಂತ ಹೇಳಿದರೆ ಯಾವತ್ತೂ ಹರಿಯುವ ನೀರಾಗಬೇಕು ಅನ್ನುವಂಥ ಚಿಂತನೆ. ಸಾಕಷ್ಟು ಯುವ ಮುಖಗಳು ಅದರಲ್ಲಿ ಬಂದು ಆ ಕ್ಷೇತ್ರವನ್ನು ಮತ್ತಷ್ಟು ಅಭಿವೃದ್ಧಿ ಮಾಡುವಂಥ ನಿಟ್ಟಿನಲ್ಲಿ ಆ, ಸಾಕಷ್ಟು ಕೆಲಸಗಳಾಗಬೇಕು. ಯುವಕರಿರ್ಬೋದು, ಮ- ಮಹಿಳೆಯರಿರ್ಬೋದು ಅಥವಾ ಅಬಲ ವರ್ಗದವರಿರ್ಬೋದು, ಇಂಥ ಸಾಕಷ್ಟು ಎಲ್ಲ ವಿಚಾರಗಳನ್ನು ಇಟ್ಟುಕೊಂಡು ನಾವಿವತ್ತು ಇಲ್ಲಿ ಸೇರಿರುವಂಥದ್ದು. ಹಾಗಾಗಿ ನಮ್ಮ ಮೂಲ ಉದ್ದೇಶ ಇರುವಂಥದ್ದು ಯುವ ವರ್ಗ ಮತ್ತು ಮಹಿಳಾ ವರ್ಗ ಮತ್ತು ಅಬಲರು ಅಂತ ಏನು ನಾವು ಆ, ಕರೀತಾ ಇದ್ದೇವೆ, ಆ, ಅವರೆಲ್ಲರಿಗೂ ಒಂದು ಸೂಕ್ತ ರೀತಿಯ ಮಾನ್ಯತೆ, ಕಾರ್ಮಿಕ ವರ್ಗ ಅವರೆಲ್ಲರಿಗೂ ಈ ಕ್ಷೇತ್ರದಲ್ಲಿ ಒಂದು ಸೂಕ್ತ ರೀತಿಯ ಮಾನ್ಯತೆ ಮತ್ತು ಹೆಚ್ಚಾಗಿ ಆ, ಬಹುಶಃ ನಿಂತ ನೀರಾಗಿರುವಂತಹ ಸಹಕಾರಿ ಕ್ಷೇತ್ರ ಹರಿಯುವ ನೀರಾಗಬೇಕು ಅನ್ನುವಂಥ ಒಂದು ಕಲ್ಪನೆಯೊಂದಿಗೆ ನಾವಷ್ಟು ಒಂದಷ್ಟು ಜನ ಇವತ್ತು ಸೇರಿರುವಂಥದ್ದು. ಆ, ಬಹುಶಃ ಸ ನಮ್ಮ ಸಂಪಾಜೆಯ ವ್ಯವಸಾಯ ಸೇವಾ ಸಹಕಾರಿ ಸಂಘ ಆ, ಒಂದು ಹತ್ತು ವರ್ಷಗಳಿಂದ ಆ, ಚುನಾವಣೆಯನ್ನು ಕಂಡಿಲ್ಲ. ಅಂದರೆ ಕಳೆದ ಅವಧಿಯಲ್ಲಿ ಚುನಾವಣೆಯನ್ನು ಕಂಡಿಲ್ಲ. ಅದು ಅಂದರೆ ಯಾವುದೋ ಒಂದು ರೀತಿಯ ವಿಚಾರದೊಂದಿಗೆ ಅದು ಒಂದು ರೀತಿಯ ಬೋರ್ಡನ್ನು ಕ್ರಿಯೇಟ್ ಮಾಡಿಕೊಂಡು ತನ್ನ ಇದನ್ನು ಮಾಡಿಕೊಂಡಿದೆ, ವ್ಯವಸ್ಥೆಯನ್ನು ಮಾಡಿಕೊಂಡಿದೆ. ಅದರ ಹಿಂದಿನ ಚುನಾವಣೆಯನ್ನು ಕಂಡಿತ್ತು. ಅದರ ಹಿಂದಿನ ಚುನಾವಣೆಯನ್ನು ಅದು ಕಂಡಿತ್ತು. ಹಾಗಾಗಿ ಈ ಭಾಗ ಈ ಬಾರಿ ಆ, ಆ ಹಳೆಯ ಏನು ಬೋರ್ಡ್ ಇದೆ ಅದು ನೇರವಾಗಿ ಚುನಾವಣೆಗೆ ಇಳಿಯುವ ಮುಖಾಂತರ ಚುನಾವಣೆಯನ್ನು ಸ್ಪರ್ಧಿಸ್ತಾ ಇರುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಹಾಗಾಗಿ ನಾವು ಆ, ಬಹುಶಃ ಏನಾಗಿದೆ ಅಂತ ಹೇಳಿದರೆ, ಒಂದು ವರ್ಗ, ಒಂದಷ್ಟು ವರ್ಗ, ಈಗ ಬಹುಶಃ ನಾವು ನೇರವಾಗಿ ನಮ್ಮ ಸಂಪಾಜೆಯ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಬಗ್ಗೆ ಹೇಳೋದಾದರೆ, ಒಂದಷ್ಟು ಪಟ್ಟಬದ್ಧ ಹಿತಾಸಕ್ತಿಗಳನ್ನು ಹೊಂದಿರುವಂಥ ಒಂದಷ್ಟು ವರ್ಗ ಮಾತ್ರ ಆ ಕ್ಷೇತ್ರದಲ್ಲಿ ನಾನು ಆ, ಕು- ಇರುವಂಥ ವಿಚಾರಗಳಾಗ್ತಾ ಇದೆ. ಹಾಗಾಗಿ ಆ ಆಲೋಚನೆಗಳು ಬದಲಾಗಬೇಕು, ನಂತರ ಸಾಕಷ್ಟು ಬೇರೆ ಹೊಸ ಮುಖಗಳಿಗೆ ಅಲ್ಲಿ ಅವಕಾಶ ಕೊಡಬೇಕು ಅನ್ನುವಂಥ ನಿಟ್ಟಿನ ಒಂದು ಕೂಗು ನಮ್ಮದು. ಹಾಗಾಗಿ ನೇರವಾಗಿ ಈ ಈ ಎಲ್ಲ ವಿಚಾರಗಳನ್ನು ಇಟ್ಟುಕೊಂಡು ನಾವು ಈ ಬಾರಿಯ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಡಿಸೆಂಬರ್ ಇಪ್ಪತ್ತ ಮೂರರಂದು ನಡೆಯುವಂಥ ಸಂಪಾಜೆ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಚುನಾವಣೆಗೆ ನಾವು ನಮ್ಮ ಅಂದರೆ ಈ ಸಮನ್ವಯ ಸಹಕಾರಿ ಬಳಗವು ನೇರವಾಗಿ ಧುಮುಕುವುದು ಅಂತ ಹೇಳುವಂಥದ್ದನ್ನು ಈ ಮೂಲಕ ನಾವು ಒಂದು ಘೋಷಣೆಯನ್ನು ಮಾಡ್ತಾ ಇದ್ದೇವೆ. ಲೂಪ್ಹೋಲ್ಸ್ಗಳನ್ನು ನಮ್ಮ ಕಾರಣಗಳನ್ನು ಕೊಡಬಹುದು. ಆದರೆ ನಮ್ಮ ಚಿಂತನೆ ಏನು ಅಂತ ಹೇಳಿದರೆ, ಸಾಕಷ್ಟು ಹೊಸ ರೀತಿಯ ಆಲೋಚನೆಗಳು ಅಲ್ಲಿ ಬರಬೇಕು, ಮಹಿಳೆಯರು ಬರಬೇಕು, ಹೊಸ ಮಹಿ ವಿಚಾರಗಳನ್ನು ಹೊಂದಿರುವಂಥ ಮಹಿಳೆಯರು ಬರಬೇಕು, ಯುವಕರು ಬರಬೇಕು. ಅದೇ ಸಹಕಾರಿ ಕ್ಷೇತ್ರ ಅದರ ಆಲೋಚನೆಯನ್ನು ಇನ್ನಷ್ಟು ಆ, ಅಗಾಧವಾಗಿಸಬೇಕು ಅನ್ನುವಂಥದ್ದು ನಮ್ಮ ಕಲ್ಪನೆ. ಅಂದರೆ ಮತ್ತಷ್ಟು ಹೊಸ ಹೊಸ ಚಿಂತನೆಗಳು ಬಂದಷ್ಟು ಆ ಕ್ಷೇತ್ರ ಕೂಡ ಅಭಿವೃದ್ಧಿ ಆಗ್ಲಿಕ್ಕೆ ಹೋಗ್ತದೆ. ಅಂದರೆ ಹೇಗೆ ನಮ್ಮ ಸಂವಿಧಾನದ ಆ ಬ್ಯೂಟಿಯನ್ನು ನಾವು ಚುನಾವಣೆಯನ್ನು ಸಂವಿಧಾನದ ಬ್ಯೂಟಿ ಅಂತ ಹೇಳಿ ಸ ಕರಿತೇವೋ, ಹಾಗೆಯೇ ಸಹಕಾರಿ ಕ್ಷೇತ್ರದ ಚುನಾವಣೆಗಳು ಕೂಡ ಆ ಗ್ರಾಮದ ವಿಚಾರದ ಅದೊಂದು ಸೌಂದರ್ಯ ಅಂತ. ಹಾಗಾಗಿ ಅದಕ್ಕೆಲ್ಲವಕ್ಕೂ ಅವಕಾಶ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ ಆಲೋಚನೆ ಆಗಿದೆ. ಮತ್ತು ನಮ್ಮ ಗ್ರಾಮದಲ್ಲಿ ಹೆಚ್ಚು ಕಮ್ಮಿ ಆ, ಹೆಚ್ಚು ಕಮ್ಮಿ ಮೂರು ನಾಲ್ಕು ಸಾವಿರ ಮತದಾರರು ನಾವು ವೋಟರ್ I D ನೋಡಿದಾಗ ಸಿಗ್ತಾರೆ. ಆದರೆ ಇವತ್ತಿಗಾಗಲೇ ನಮ್ಮ ಸಹಕಾರಿ ಆ, ಸಂಪಾಜೆ ಸೇವಾ ಸಹಕಾರಿ ಸಂಘದಲ್ಲಿ ಒಂದು ಆರುನೂರ ಎಪ್ಪತ್ತೆರಡು ಅರ್ಹ ಮತದಾರರಿಗೆ ಮಾತ್ರ ಮತದಾನ ಮಾಡುವಂಥ ಅವಕಾಶ ಇದೆ. ಸುಮಾರು ಮೂರು ಸಾವಿರದಷ್ಟು ಸದಸ್ಯರಿದ್ದಾರೆ ಅಂತ ಹೇಳ್ತಾರೆ. ಮೂರು ಸಾವಿರ ಸದಸ್ಯರೆಲ್ಲರನ್ನ ಹೊರತುಪಡಿಸಿ ಆರುನೂರ ಎಪ್ಪತ್ತ ಏಳು ಜನಕ್ಕೆ ಮಾತ್ರ ಅರ್ಹ ಮತದಾರರಿಗೆ ಅವಕಾಶವನ್ನ ಅವಕಾಶ ಸಿಕ್ಕಿದೆ ಮತದಾನ ಮಾಡಲಿಕ್ಕೆ. ಆದರೆ ಯಾಕೆ, ಯಾವ ನಿಟ್ಟಿನಲ್ಲಿ ನಾವು ಸದಸ್ಯರನ್ನ ತಲುಪುವುದರಲ್ಲಿ ಸೋತಿದ್ದೇವೆ ಅನ್ನುವಂಥದ್ದನ್ನು ಕೂಡ ಒಂದು ನಿಟ್ಟಿನಲ್ಲಿ ಆಲೋಚನೆ ಮಾಡಬೇಕಾದಂಥ ವಿಚಾರ. ಅಂದರೆ ಅಷ್ಟು ಜನ ಸದಸ್ಯರಲ್ಲಿ, ಮೂರು ಸಾವಿರ ಸದಸ್ಯರಲ್ಲಿ ಕೇವಲ ಆರುನೂರ ಎಪ್ಪತ್ತೆರಡು ಜನ ಮಾತ್ರ ನಮಗೆ ಅವಕಾಶ ಸಿಕ್ಕಿರುವಂಥದ್ದು. ಉಳಿದವರನ್ನ ಅಂದರೆ ನಾವು ತಲುಪಲಿಕ್ಕೆ ಸಾಧ್ಯ ಆಗಲಿಲ್ವಾ ಅನ್ನುವಂಥ ನಿಟ್ಟಿನ ಆಲೋಚನೆಯನ್ನು ಕೂಡ ನಾವು ಮಾಡಬೇಕಾಗ್ತದೆ.
ಆ ರೀತಿ ಹೇಳೋದಾದರೆ ಅದೇ ನೇರವಾಗಿ ಅದು ಹಿಂದಿನ ಬೋರ್ಡ್ ಅದಕ್ಕೆ ಆ ರೀತಿಯ ವಿಚಾರಗಳಿಗೆ ಉತ್ತರವನ್ನು ಕೊಡಬೇಕಾಗ್ತದೆ ಅಂತ ಅಂದ್ಕೊತೀನಿ ನಾನು. ಆ, ಯಾವ ಕಾರಣಕ್ಕೆ ಅಷ್ಟು ಮಂದಿಗೆ ಆ, ಚುನಾವಣೆಯ ಅವಕಾಶ ಆ, ವಂಚಿತ ಆಗಿದ್ದಾರೆ? ಇನ್ನೂ ಮ- ಕೊನೆಯ ಪಟ್ಟಿ ಬಿಡುಗಡೆ ಆಗಲಿಲ್ಲ, ಫೈನಲ್ ವೋಟರ್ ಲಿಸ್ಟ್ ಬಿಡುಗಡೆ ಆಗಲಿಲ್ಲ. ಆದರೂ ಈವಾಗ ಪ್ರಸ್ತುತವಾಗಿ ನಮಗೆ ಸಿಕ್ಕಿದಂಥ ವೋಟರ್ ಲಿಸ್ಟಿನ ಪ್ರಕಾರ ಕೇವಲ ಆರುನೂರ ಎಪ್ಪತ್ತೆರಡು ಜನರಿಗೆ ಮಾತ್ರ ಮತದಾನದ ಅವಕಾಶ ನಮ್ಮ ಸಂಪಾಜೆ ವ್ಯವಸಾಯ ಸೇವಾ ಸಹಕಾರಿ ಸಂಘದಲ್ಲಿ ಇದುವರೆಗೆ ಸಿಕ್ಕಿದೆ. ಪ್ರಶ್ನೆಯನ್ನ ಬಹುಶಃ ಉತ್ತರ ಅವರೇ ಕೊಡಬೇಕು ಅನಿಸ್ತದೆ. ಯಾಕಂತೇಳಿದ್ರೆ ಒಂದು ಸಹಕಾರಿ ಕ್ಷೇತ್ರ ಅಂತೇಳಿ ಆದರೆ ಅಥವಾ ಯಾವುದೇ ಒಂದು ಬೋರ್ಡ್ ಅಂತೇಳಿ ಆದರೂ, ಯಾವುದೇ ಒಂದು ವ್ಯವಸ್ಥೆ ಅಂತೇಳಿ ಆದರೂ, ಆ ಆಡಳಿತ ಸಂಬಂಧಪಟ್ಟಂತಹ ಆಡಳಿತ ವ್ಯವಸ್ಥೆ ಅದನ್ನ ಸೂಕ್ತವಾಗಿ ಜನರನ್ನ ಮನಮುಟ್ಟುವ ರೀತಿಯಲ್ಲಿ ತಲುಪಲಿಲ್ವಾ? ಆ, ಆ ಬೋರ್ಡ್ ಅಥವಾ ಆ ವ್ಯವಸ್ಥೆ ಆ, ಜನರನ್ನ ನೇರವಾಗಿ ಮುಟ್ಲಿಕ್ಕೆ ಆ, ಅವರಿಗೆ ಸಾಧ್ಯ ಆಗ್ಲಿಲ್ವಾ ಅಂತ ಹೇಳುವಂಥದ್ದು.
ಈಗ ಸಮನ್ವಯ ಸಹಕಾರಿ ಬಳಗದಿಂದ ಎಷ್ಟು.